ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಗಾಯಿಗೆ ವೇದ ಅರಿಶಿಣ ಹಚ್ಚಿ ಗಾಳಿಯನ್ನು ಹಾಕ್ತಾ ಇರಬೇಕಾದ್ರೆ ವಿಕ್ರಮ್ ಅದನ್ನು ಆನಂದದಿಂದ ಅನುಭವಿಸ್ತಾ ಇರ್ತಾನೆ. ನಂತರ ವಿಕ್ರಮ್ ವೇದ ಕಿವಿ ಹತ್ರ ಹೋಗಿ, ನಾನು ನೀನು ಕೊಟ್ಟಿದ್ದ ಲೆಟರನ್ನು ಓದ್ದೆ ಆಯ್ತಾ, ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಅನಿಸ್ತು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿನ್ನ ಅಕ್ಷರ ತುಂಬ ಚೆನ್ನಾಗಿದೆ ಅನಿಸ್ತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ಹಾಗಲ್ಲ, ಅಕ್ಷರ ಬಿಟ್ಟು ಬೇರೆ ಅಂತ ಹೇಳಿದಾಗ, ಬೇರೆ ಏನು, ನಾ ಹೇಳಿದ್ನಲ್ಲ ತುಂಬ ಖುಷಿ ಆಯಿತು ಅಂತ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ಮರಯ್ಯ, ನಿನ್ ಅಂದರೆ ಭಾವನೆ ಭಾವನೆ ನಿನಗೆ ಏನು ಅನಿಸ್ತು ಅಂತ ಕೇಳಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಫೀಲಿಂಗಾ, ಫೀಲಿಂಗ್ ಅಂತ ತುಂಬ ಅನಿಸ್ತು, ಆದರೆ ಅದನ್ನೆಲ್ಲ ಹೇಳಲಿಕ್ಕಾಗೋದಿಲ್ವಲ್ಲ, ಆದರೂ ಹೇಳ್ತೀನಿ ಕೇಳು, ನೀನೆಂತ ಅಷ್ಟು ಎಮೋಷನಲ್ ಆಗಿ ಪತ್ರ ಬರೆದಿದ್ಯಾ, ಛೇ ಅಷ್ಟೆಲ್ಲ ಯೋಚನೆ ಮಾಡುವಷ್ಟು ಇಲ್ಲ ಆಯಿತಾ, ಆ ಮೂವಿ ಆ್ಯಕ್ಟ್ರ್ ಶ್ರೀದೇವಿ ಇದ್ದಾರಲ್ಲ, ಅವರು ಮಾಡಿದ ಪಿಕ್ಚರ್ ನೋಡಿ ಇನ್ಸ್ಪೈರ್ ಆಗಿ ಬರೆದಿದ್ದ ಹೇಗೆ, ಅಷ್ಟೆಲ್ಲ ಫೀಲ್ ಮಾಡುವ ಅವಶ್ಯಕತೆ ಇಲ್ಲ ಆಯ್ತಾ, ನಾನು ಅಷ್ಟೊಂದು ಫೀಲ್ ಮಾಡಿಲ್ಲ ಆಯ್ತಾ, ಶೇ ಮಾರೈತಿ, ನೀನು ಇಷ್ಟೊಂದು ಫೀಲ್ ಮಾಡಿದ್ದಿ, ಮನಸ್ಸಿಗೆ ಬೇಜಾರು ಮಾಡ್ ಮಾಡ್ಕೊಂಡು ನೋಡಿದರೆ ತುಂಬ ಬೇಜಾರಾಯಿತು ಮಾರೈತಿ ಅಂತ ವಿಕ್ರಮ್ ಹೇಳ್ದ. ವೇದ ಹೇಳ್ತಾಳೆ, ನಿನಗೆ ಅದೆಲ್ಲ ಅರ್ಥ ಆಗೋದಿಲ್ಲ ಮಾರಯ್ಯ, ನೀನು ರೌಡಿ ಅಲ್ವಾ, ಅದಕ್ಕೆ ನಾನು ನನಗೆ ಹಾಗೆಲ್ಲ ಯಾರಿಗೂ ಮನಸ್ಸಿಗೆ ಬೇಜಾರು ಮಾಡಿ ಅಭ್ಯಾಸ ಇಲ್ಲ ಆಯ್ತಾ, ನನ್ನಿಂದ ನಿನಗೆ ಮನಸ್ಸಿಗೆ ಬೇಜಾರಾಯಿತು ಅಂತ ಅನಿಸ್ತು, ಅದಕ್ಕಾಗಿ ಈ ರೀತಿಯಾಗಿ ಸಾರಿ ಕೇಳ್ದು ಕೇಳಿ ಒಂದು thanks ಹೇಳಿದೆ ಅಷ್ಟೇ ಅಂತ ವೇದ ಹೇಳ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಆದರೂ ಇನ್ನೊಂದೆಂತ ಇತ್ತಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಅಂತ ಕೇಳಿದಾಗ, ಅದು ಫ್ರೆಂಡ್ಶಿಪ್ ಬಗ್ಗೆ ನೀನು ಹೇಳಿದ್ಯಲ್ಲ, ಅದನ್ನೇ ನೀನು ಲೆಟ್ರ್ ಬರದೇ ಹೇಳಬೇಕಂತ ಏನಿರಲಿಲ್ಲ, ನೀನು ಫೋನಲ್ಲೇ ಹೇಳಿದ್ರು ಎಕ್ಸೆಪ್ಟ್ ಮಾಡ್ಕೊಳ್ತಿದ್ದೆ ಆಯಿತಾ, ಆದರೂ ಏನು ಈಗ ಏನು ತಪ್ಪಾಗಿಲ್ಲ ಬಿಡು, ಈಗಲೂ ಅದೇ ಕೆಲಸನ ನಾನು ಮಾಡ್ತಾ ಇದ್ದೀನಿ, ಎಲ್ಲಿ ಕೈ ಕೊಡು ಅಂತ ಹೇಳಿ ಕೈಯನ್ನು ಶೇಕ್ ಮಾಡಿ ಇನ್ಮೇಲೆ ನಾವಿಬ್ಬರು good friends and true friends ಆಯ್ತಾ ಅಂತ ಹೇಳಿ ವಿಕ್ರಮ್ ಹೇಳಿದಾಗ ವೇದನಿಗೆ ತುಂಬಾನೇ ಖುಷಿಯಾಗಿ ಇಬ್ಬರು ಕೂಡ ಹ್ಯಾಂಡ್ ಶೇಕನ್ನು ಮಾಡ್ಕೊಳ್ತಾರೆ. ವೇದ ವಿಕ್ರಮ್ ನೋಡಿ ಇಲ್ಲಿ ಬಾಲ ಮತ್ತೆ ಮುನ್ನನು ಕೂಡ ಅದೇ ರೀತಿ ಹ್ಯಾಂಡ್ ಶೇಕನ್ನು ಮಾಡ್ಕೊಳ್ತಾರೆ. ಆದರೆ ಈ ಕಡೆ ವೇದ ಮತ್ತೆ ವಿಕ್ರಮ್ ಹ್ಯಾಂಡ್ ಶೇಕನ್ನು ಮಾಡ್ ಮಾಡಿಕೊಳ್ತಾನೆ ಇರ್ತಾರೆ, ಕೈ ತೆಗೆಯುವುದೇ ಇಲ್ಲ. ಅವಾಗ ಬಾಲ ಮುನ್ನ ಮಾತಾಡ್ಕೊಳ್ತಾರೆ, ಏನ ಇವರು ಕೈ ತೆಗಿತಾ ಇಲ್ವಲ್ಲ, ನಮಗೆ ಇಲ್ಲಿ ಕೈ ನೋವಾಗ್ತಾ ಇದೆ, ಇವರು ಕೈ ಕೈ ಹಿಡ್ಕೊಂಡು ಶೇಕ್ ಮಾಡ್ಕೊಳ್ತಾ ಮುಖ ಮುಖ ನೋಡ್ಕೊಂಡು ಕಣ್ ಕೈ ಮಿಲಾಯಿಸ್ಕೊಂಡು ನೋಡ್ತಾನೆ ಇದ್ವ ಇದ್ರಲ್ಲ, ಏನ ಇವರಿಬ್ರದ್ದು ಅಂತ ಹೇಳಿ ಇಬ್ರು ನಗಾಡ್ತಾ ಅವರಿಬ್ರನ್ನೇ ನೋಡ್ತಾ ನಿಂತ್ಕೊಳ್ತಾರೆ.